ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುಗಮ 3, ಸುಗಮ ಸಂಚಿಕೆ 3ಯಲ್ಲಿ ನಾವಿದ್ದೀವಿ ಈಗ. CBSE class 10th 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಶಿಕ್ಷಕರೇ, ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ನಿಮಗೆ ಕನ್ನಡವನ್ನು ಓದುವುದಕ್ಕೆ, ಬರೆಯುವುದಕ್ಕೆ ಮತ್ತು ಹೆಚ್ಚಿನ ಅಂಕವನ್ನು ಗಳಿಸುವುದರಲ್ಲಿ ನಿಮಗೆ ತೊಂದರೆ ಆಗುತ್ತಾ ಇದೆಯಾ? ಹಾಗಿದ್ರೆ ಬನ್ನಿ, ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿಗಳು ನಡೆಯುತ್ತದೆ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಕೂಡ ಇದನ್ನು ಪರಿಹಾರ ಮಾಡಿಕೊಡುತ್ತದೆ. ಯಾವುದು? ನಮ್ಮೂರು ಯೂಟ್ಯೂಬ್ ಚಾನಲ್, CBSEನಲ್ಲಿರುವಂಥ ಏಕೈಕ ಚಾನಲ್ ಇದಾಗಿರುತ್ತದೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಬ್ಜೆಕ್ಟ್ ಕನ್ನಡ, ಸಮ್ಟೈಮ್ ಸಬ್ಜೆಕ್ಟ್ ನಿಮಗೆ ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ಕೂಡ ಇರುತ್ತದೆ. ಎಲ್ಲ ಸಬ್ಜೆಕ್ಟ್ ಅಂತಲೂ ಕೂಡ ಹೇಳ್ಬೋದು. ಪಠ್ಯಕ್ರಮ ನಿಮ್ಮ 2025-26ನೇ ಸಾಲಿನಲ್ಲಿ ಅಕಾರ್ಡಿಂಗ್ ಟು ನಿಮಗೆ ಏನು ಸಿಲೆಬಸ್ ಇದೆಯೋ, ಕನ್ನಡ ಸಿಲೆಬಸ್ ಇದೆಯೋ ಅದರ ಪ್ರಕಾರದಲ್ಲಿ ನಾವು ಇಲ್ಲಿ ನಿಮಗೆ ಮಾಡ್ತಾ ಹೋಗ್ತೀವಿ. ನಿಮ್ಮ ತರಗತಿಯಲ್ಲಿ ಹೇಗೆ ಕ್ಲಾಸಸ್ಗಳು ನಡೆಯುತ್ತದೆಯೋ ಅದೇ ಪ್ರಕಾರದಲ್ಲಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳು, ಯಾವ ಯಾವ ಕ್ವಶನ್ಗಳು ಬರುತ್ತದೆ, ಯಾವುದು ಇಂಪಾರ್ಟೆಂಟ್ ಇರುತ್ತದೆ, ಪ್ರತಿ ಒಂದನ್ನು ನಾವು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ವಿಷಯ ಕನ್ನಡ ವ್ಯಾಕರಣ, ಗದ್ಯ, ಪದ್ಯ, ಪತ್ರಲೇಖನ ಪ್ರತಿಯೊಂದನ್ನು ಕೂಡ ನಾವು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇವೆ. ಅಷ್ಟೇ ಅಲ್ಲ, ಈಗ ಅಮೃತೇಶ್ವರಿ ಎಂ ಕಟ್ಟಿಮನಿ ಸಂಪನ್ಮೂಲ ವ್ಯಕ್ತಿಗಳು, ಹಾಗೆ ನನ್ನೊಂದಿಗೆ ಅನೇಕ ಹೆಚ್ಚಿಗಳು ಕೂಡ ಇಲ್ಲಿ ಇರ್ತಾರೆ ನಮ್ಮ ಒಂದು ಚಾನಲ್ನಲ್ಲಿ. ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವಿದ್ಯಾರ್ಥಿಗಳ. ಈ ಕೂಡಲೇ ನೀವೇನು ಮಾಡ್ಬೇಕಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ರಿಜಿಸ್ಟ್ರೇಷನ್ ಫಾರ್ಮನ್ನು ನಾವು ಗೂಗಲ್ ಶೀಟನ್ನು ನಮ್ಮ ಚಾನಲಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ಈ ಕೂಡಲೇ ನೀವು ಇದನ್ನು ಜಾಯಿನ್ ಆಗಿ ನೀವು ಇದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, CBSE ವಿದ್ಯಾರ್ಥಿಗಳಿಗೆ, ಕನ್ನಡ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ನೀವು ಹೆಚ್ಚಿನ ಅಂಕವನ್ನು ಗಳಿಸಬೇಕಂತ ಹೇಳಿದ್ರೆ ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಬನ್ನಿ ಮಕ್ಕಳೇ, ಉಚಿತವಾಗಿ ಕ್ಲಾಸಸ್ಗಳನ್ನು ತೆಗೆದುಕೊಳ್ಳಿ, ರಿಜಿಸ್ಟ್ರೇಷನ್ ಫಾರ್ಮನ್ನು ಫಿಲ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿ ಸ್ಯಾಟರ್ಡೆ ಶನಿವಾರ ನಿಮಗೆ 6 ಗಂಟೆಗೆ ನಮಗೆ ಕ್ಲಾಸಸ್ ಇರುತ್ತದೆ ಮಕ್ಕಳೇ. ಇದು ನೀವು ಹೇಗೆ ನೀವು ಜಾಯಿನ್ ಆಗಬೇಕಂದ್ರೆ ಗೂಗಲ್ ಮೀಟಲ್ಲಿ ನೀವು ಜಾಯಿನ್ ಆಗಬೇಕಾಗುತ್ತದೆ. ಇದರ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ಇನ್ನೊಂದು ಏನಂತ ಹೇಳಿದ್ರೆ, ಕಳೆದ 5-6 ವರ್ಷಗಳಿಂದ ರಾಜ್ಯದ ಅನೇಕ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನು ಗಳಿಸ್ತಾ ಇದ್ದಾರೆ ನಮ್ಮೂರು ಯೂಟ್ಯೂಬ್ ಚಾನಲ್ ಮೂಲಕ. ನಮ್ಮ ಆನ್ಲೈನ್ ತರಗತಿ ಮೂಲಕನೇ 100ಕ್ಕೆ 100 ಅಂಕಗಳು ಸಾಕಷ್ಟು ವಿದ್ಯಾರ್ಥಿಗಳು ಗಳಿಸಿದ್ದಾರೆ, ಸಾವಿರಾರು ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ. ಇಲ್ಲಿ ನಾವು ನಿಮಗೆ ಯಾವ ಯಾವುದು ಇಂಪಾರ್ಟೆಂಟ್ ಕ್ವಶನ್ಗಳು ಇರ್ತದೆ, ಯಾವುದು ಮುಖ್ಯವಾಗಿರುತ್ತದೆ, ಹೇಗೆ ಓದಬೇಕು, ಯಾವ ರೀತಿಯಾಗಿ ಬರಿಬೇಕು, ಪ್ರತಿಯೊಂದನ್ನು ಕೂಡ ನಾವು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇವೆ. ಹಾಗಾಗಿ ಮರಿಬೇಡಿ, ಈ ಕೂಡಲೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, bye bye, ಧನ್ಯವಾದಗಳು.